ತುಂಬಾನೇ ನಂಬ್ತೀನಿ. ನಮಗೆ ಅವ್ರಿಗೆ ಹೇಳಕ್ಕೆ ಆಗದೆ ಇರೋಷ್ಟು ನಮ್ಗೆ ಅನುಭವ ಆಗಿದೆ ಸರ್ ಅವರ ಇದರಲ್ಲಿ. ಸುಮಾ, ತುಮಕೂರಿಂದ ಬರ್ತಾ ಇದ್ದೀನಿ. ಈಗ ಇದಕ್ಕೆ 13 ವಾರ ಆಗಿದೆ ನಾನು ಇಲ್ಲಿಗೆ ಬಂದು. ನಮಗೆ 13 ವಾರದಲ್ಲಿ 9ನೇ ವಾರಕ್ಕೇನೆ ನಮಗೆ ನಾವು ಅನ್ಕೊಂಡ ಸಂಕಲ್ಪದಲ್ಲಿ ಸ್ವಲ್ಪ ಮೂಮೆಂಟು ಕಾಣಿಸಿದೆ ಸರ್.
ಮೂಮೆಂಟ್ ಕಾಣಿಸ್ತು.
ಹಂಗಾಗಿ ಆದರೂ ಆಗಿದ್ರು ಫುಲ್ಲು ಕಂಪ್ಲೀಟ್ ಆಗಿಲ್ಲ, ಅರ್ಧದಲ್ಲಿ ನಿಂತಿದೆ.
ಕಂಪ್ಲೀಟ್.
ಅದನ್ನು ಕಂಪ್ಲೀಟ್ ಮಾಡಿ ನಾವು ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಬರ್ತಾ ಇದ್ದೀವಿ
ಓಕೆ, ಎಷ್ಟು ವಾರ ಹೇಳಿದ್ರು ನಿಮಗೆ?
ಸರ್. ನಮ್ಮ ಕರ್ಮಾನುಸಾರ ಬಂದಿರೋದ್ರಿಂದ ನಮಗೆ 18 ವಾರ ಬಂದಿದೆ. 18 ದೀಪಗಳು ಬರುತ್ತೆ ಸರ್ 18 ವಾರ.
ಓಕೆ, ಅಂದರೆ ಈಗ ಮೊದಲನೇ ವಾರ ಬಂದಿರೋದಕ್ಕೂ ಈ 13ನೇ ವಾರ ಬಂದಿರೋದಕ್ಕೂ ವ್ಯತ್ಯಾಸ ಹೇಗೆ ಕಾಣಿಸ್ತಾ ಇದೆ?
ತುಂಬಾನೇ ವ್ಯತ್ಯಾಸ ಇದೆ ಸರ್. ಮೊದಲನೇ ವಾರ ಬಂದಾಗ ನಮಗೆ ಈ ಕ್ರೌಡು, ಈ ಜನ ಇದೆಲ್ಲ ಇರಲೇ ಇಲ್ಲ. ಮತ್ತೆ ರಾಯರ ಮೇಲೆ ನಂಬಿಕೆ ದಿನೇ ದಿನ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗ್ತಾ ಇದೆ.
ಅದೇನೋ ಒಂಥರ ವೈಬ್ರೇಷನ್ ತುಂಬಾನೇ ಇದೆ ಸರ್ ಇಲ್ಲಿ ಬಂದ್ಮೇಲೆ.
ಹ್ಞೂ ಹ್ಞೂ
ಹಂಗಾಗಿ ಅನ್ಕೊಂಡಿರೋ ಕೆಲಸದಲ್ಲಿ ನಮಗೆ 0.75% ಆಗೋಗಿದೆ, ಇನ್ನೊಂದು 0.25% ಭಾಗ ಉಳಿದಿದೆ.
ಕರೆಕ್ಟ್ ಮಾಡ್ತಾ ಇದೆ.
ಅದನ್ನ ಸಂಪೂರ್ಣವಾಗಿ ಆಗ್ಲಿ ಅಂತ ಮಾಡ್ತಾ ಇದ್ದೀವಿ ಸರ್.
ನಿಮ್ಗೆ ಅನ್ಸುತ್ತಾ ರಾಯರು ಇದ್ದಾರೆ ಅನ್ಸುತ್ತೆ?
ಖಂಡಿತ ಸರ್, ಅವ್ರ ಹೆಸರು ಒಂದು ಒಂದು ಅಕ್ಷರದಲ್ಲೂ ಅವ್ರು ಇದ್ದಾರೆ ಸರ್, ಖಂಡಿತ ಇದ್ದಾರೆ ಸರ್.
ಅವರು ಇದ್ದಾರೆ, ಅಷ್ಟು ಖುಷಿ ಆಗಿದೆ.
ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ ಸರ್. ಅದೊಂಥರ ನಮ್ಗೆ ಅವ್ರ ಹೆಸರಲ್ಲೇನೆ ವೈಬ್ರೇಷನ್ ಇದೆ. ಅವ್ರಿದಾರ ಅಂತ ಕೇಳಂಗೆ ಇಲ್ಲ ಸರ್. ಪ್ರತಿ ಒಂದು ಅಣುವಲ್ಲೂ ಅವ್ರು ಇದ್ದಾರೆ ಅನ್ನೋದು ನನ್ನ ನಂಬಿಕೆ, ನನ್ನ ಎಕ್ಸ್ಪೀರಿಯನ್ಸ್ ಆಗಿರೋದು.
ಓಕೆ, ನೀವೇ ಸಾಕ್ಷಿ.
ನಾವು ಖಂಡಿತ ಸರ್, ನಾನು ತುಂಬಾನೇ ನಂಬ್ತೀನಿ. ನಮಗೆ ಅವ್ರಿಗೆ ಹೇಳಕ್ಕೆ ಆಗದೆ ಇರೋಷ್ಟು ನಮ್ಗೆ ಅನುಭವ ಆಗಿದೆ ಸರ್ ಅವರ ಇದರಲ್ಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.